ಶೇಂಗಾ ಬೆಳೆಗೆ ಬೆಂಕಿ, ಚುಕ್ಕೆ, ಬೂದಿ ರೋಗ, ಉಳಬಾಧೆ. ಮೊಳಕೆ ಹಂತದಲ್ಲೇ ಮೆಕ್ಕೆಜೋಳ ರೋಗ ಬಾಧೆ, ಕಳಪೆ ಬೀಜ ವಿತರಣೆ ಇದಕ್ಕೆ ಕಾರಣ ಎನ್ನುತ್ತಿರುವಂತಹ ರೈತರು. ಕೈಗೆ ಬಂದ ತುತ್ತು ಬಾಯಿಗೆ ಬರದ ಆತಂಕದಲ್ಲಿ ರೈತರಿದ್ದಾರೆ. ರೈತರ ಹೊಲಗಳಿಗೆ ಭೇಟಿ ನೀಡಿ ರೋಗ ಪರಿಶೀಲಿಸಿದ ಕೃಷಿ ಅಧಿಕಾರಿಗಳು. ಶೇಂಗಾ ಇಳುವರಿ ಕ್ಷೀಣಿಸುವ ಆತಂಕದಲ್ಲಿ ರೈತರು. ಇನ್ನು ಮೊಳಕಾಲ್ಮೂರು ತಾಲೂಕಿನಲ್ಲಿ ಮುಂಗಾರು ಮಳೆಯ ಉತ್ತಮ ಪ್ರವೇಶದಿಂದಾಗಿ ಈ ಬಾರಿ ಶೇಂಗಾ ಹಾಗೂ ಮೆಕ್ಕೆಜೋಳ ಬೆಳೆ ಉತ್ತಮ ಇಳುವರಿ ಕನಸು ಕಾಣ್ತಾ ಇದ್ದಂಥ ರೈತರಿಗೆ ನಿರಾಶೆ ಎದುರಾಗಿದೆ. ತಾಲೂಕಿನಲ್ಲಿ ಹುಲಸಾಗಿ ಬೆಳೆದಂಥ ಶೇಂಗಾ ಮತ್ತು ಬೆಳೆಗೆ ಬೆಂಕಿ ರೋಗ, ಬೂದಿ ರೋಗ, ಚುಕ್ಕೆ ರೋಗ, ಜೀಡಿ ರೋಗ ಮತ್ತು ರೆಕ್ಕೆ ಹುಳ ಬಾಧೆಯು ಕಾಣಿಸತೊಡಗಿದೆ. ಶೇಂಗಾ ಗಿಡವು ಸಂಪೂರ್ಣವಾಗಿ ತನ್ನ ಎಲೆ ಹೂಗಳನ್ನು ಕಳೆದುಕೊಂಡಿದ್ದು ಕಾಯಿ ಕಟ್ಟುವ ಸಾಮರ್ಥ್ಯ ಕಳೆದುಕೊಳ್ತಾ ಇದೆ. ಅದಲ್ಲದೆ ಮೆಕ್ಕೆಜೋಳ ಬೀಜ ಮೊಳೆಯುವ ಹಂತದಲ್ಲಿ ವಿವಿಧ ರೋಗ ಹಾಗೂ ಹುಳಬಾಧೆಗೆ ಕಮರಿ ಹೋಗ್ತಾ ಇದ್ದು, ಬೀಜ ವಿತರಣೆ ಮಾಡುವಂಥ ಸಂದರ್ಭದಲ್ಲಿ ನಾನಾ ರೋಗಗಳಿಂದ ಕೂಡಿರುವಂತಹ ಕಳಪೆ ಬೀಜ ವಿತರಣೆ ಮಾಡಲಾಗ್ತಾ ಇದೆ ಅಂತ ರೈತರು ದೂರಿದ್ದಾರೆ. ಇದರಿಂದಾಗಿ ಉತ್ತಮ ಇಳುವರಿ ಕನಸು ಕಂಡಿದಂಥ ರೈತರ ಮುಖದಲ್ಲಿ ಆತಂಕದ ಮನೆ ಮಾಡಿದೆ. ಬೆಳೆ ನಾಶವಾಗುವ ಮೊದಲೇ ಆದಷ್ಟು ಬೇಗ ತಾಲೂಕು ಕೃಷಿ ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕು ಅಂತ ರೈತರು ಒತ್ತಾಯಿಸಿದ್ದಾರೆ. ವರದಿ ಚಂದ್ರಪ್ರಕಾಶ್, ಮೊಳಕಾಲ್ಮೂರು.
ಬೆಂಕಿ ರೋಗ ಬಿದ್ದತೆ, ಹಸುರು ಹುಳ ಎಲ್ಲ ಎಲೆನೆಲ್ಲ ತಿಂತವೆ. ಅದಕ್ಕೋಸ್ಕರವಾಗಿ ಮುಂದಕ್ಕೇನನ್ನ ನೀವು ಸಹಾಯ ಮಾಡ್ಬೇಕಂತ ಕೇಳ್ಕೊಂತೀವಿ.
ಕೃಷಿ ಇಲಾಖೆ ಅಧಿಕಾರಿಗಳು ಏನಾದರೂ ಬಂದಿದ್ದರಾ?
ಇಲ್ಲ, ಯಾರೂ ಬಂದಿಲ್ಲ ಇಲ್ಲಿ.
ಹ್ಞೂ ಹ್ಞೂ ಏನು ಔಷಧಿ ಏನಾದರೂ ಹೊಡಿತಾ ಇದ್ದೀರಾ?
ಇಲ್ಲ, ಔಷಧ ಹೊಡಿಬೇಕಂತ ಅದು ಇಲ್ಲಿ ನೀರು ಸಿಗಲ್ಲ, ತೇವಾಂಶ ಇಲ್ಲ, ಬಿಸಿಲು ಜಾಸ್ತಿ ಅಲ್ಲ, ಅದರಿಂದ ಸುಮ್ಮನೆ.
ಹ್ಞೂ. ಗಿಡ ಗೊಬ್ಬರ.
ಹಾಂ, ಗಿಡ ಹೋಗ್ತೈತೆ. ತೇವ ಇಲ್ಲದ ಮೇಲೆ ಔಷಧ ಬಿಟ್ಟರೆ ಒಣಗಿ ಹೋಗ್ತದೆ ಬಿಸಿಲು.
ಹ್ಞೂ.
ಮುಚ್ಚಿ ಆದರೆ ಏನಿಲ್ಲ ಇದು.
ಮಳೆ ಈಗಿನೇ ಇಲ್ಲ ಅಂತಂದರೆ
ಇದಕ್ಕಿನ್ನ ಒಂದು ರೋಗ ಬರ್ತತಂತೆ ಆಗಲಿ ಸುಳ
ವಿಲ್ಟ್ ರೋಗ ಅಂತದ ಎಲೆ ಹಚ್ಕಾಕ್ ನೋಡಿ ಇಲ್ಲಿ ತಿಂತ ಹುಳ ಈಗ.
ಹ್ಞೂ ಹ್ಞೂ ಎಲ್ಲ ತಿಂತೈತೆ ಸ ಇದು ಹುಳ ತಿಂಬ.
ಹಾಂ
2018 ಒಂದೊಂದು ಪ್ಯಾಕೆಟ್
ಹಾಂ
2000 ರೂಪಾಯಿ ಬೀಜ ಒಂದು ಪ್ಯಾಕೆಟ್.
1800, 2000.
ಮಗಳು ಇಲ್ಲಿ ನೋಡಿ, ಇಲ್ಲಾಗ ಇದಕ್ಕೆ ಅವು ಪೂರ್ತಿ ಹಿಂಗೆ ಆಗ್ಬಿಡ್ತಾರೆ.
ಇದು ಕಳಪೆ ಬೀಜ ಕೊಡೋದು, ಔಷಧ ಕಳಪೆ, ಬೀಜನೂ ಕಳಪೆ, ಎಲ್ಲ ಹಿಂಗೆ ಆಗೋದ್ರೆ ಏನೇನು ಲಾಭ ಬರಲ್ಲ ಸರ್ ಇದರಲ್ಲಿ. ಮಾಡೋದೊಂದೇ, ಸರ್ಕಾರ ನಮ್ಮ ಕಡೆ ಗಮನ ಹರಿಸಲ್ಲ. ಏನಂತಾರ, ರೈತ ಬೆನ್ನೆಲುಬು ಅಷ್ಟೊಂದೇ ಹೇಳ್ತಾರೆ ಅಷ್ಟೇ.
ಹೆಸರಿಗೆ ಮಾತು ಅಲ್ಲೇನು ಮಾಡ್ತಾರೆ, ಕೊಚ್ಚುತ್ತಾರೆ ನಿನ್ನ.
ಹೆಸ್ರಿಗೆ ಮಾತ್ರ ರೈತನ ಬೆನ್ನು ಮೂಳೆ ಮುರಿದು ಬಿಸಿ ಹಾಕ್ಬಿಡ್ತಾರೆ. ಇನ್ನೇನು ಕೆಲಸ ಇಲ್ಲ. ಏನು ಸವಲತ್ತು ಕೊಟ್ಟಾರ? ಗೊಬ್ಬರ ಆಯ್ತಾ ಸಬ್ಸಿಡಿಯಾಗ, ಬೀಜ ಆಯ್ತಾ, ಏನಿಲ್ಲ.
ಎಲ್ಲದಕ್ಕೂ ಹೋರಾಟ ಮಾಡ್ಬೇಕು.
ಎಲ್ಲದಕ್ಕೂ ಹೋರಾಟ ಹೋರಾಟ. ಯಾವುದೊಂದು ಹೋರಾಟದ ಮುಖಾಂತರ ತಗೊಂಬಂಗಿದ್ರೆ ಇವ್ರಿಗೆ ಯಾಕೆ ನಾವು ಓಟ್ ಹಾಕ್ಬೇಕು? ಹಾಂ ಹೇಳಿ ಸರ್, ನೀವು ಹೇಳ್ರಿ.
ಏನೇನೋ ಆಗ್ತತ.
ಈಗ 2 ತಿಂಗಳಿಂದ 3 ತಿಂಗಳ ಫಲ ಶೇಂಗಕ್ಕೆ ಹುಳ ಕಾಣಿಸ್ಕೊಂಡಿದ್ದಾವೆ. ಎಲೆ ಎಲೆನೇ ತಿಂಬೋದು ಮತ್ತು ಬೆಂಕಿ ರೋಗ, ಎಲೆ ಚುಕ್ಕೆ ರೋಗ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ನಮ್ಮ ಕ್ಷೇತ್ರದ ಶಾಸಕರಾಗಿರ್ಬೋದು, MPಗಳಾಗಿರ್ಬೋದು, ಇದಕ್ಕೆ ಗಮನ ಹರಿಸಿ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ರೈತರಿಗೆ ಅನುಕೂಲ ಮಾಡಬೇಕು. ಇದಲ್ಲದೇ ಹೋದ ವರ್ಷ ಅತಿವೃಷ್ಟಿಯಿಂದ ಮಳೆ ಜಾಸ್ತಿಯಾಗಿ ಮಳೆಗೆ ಹಾನಿಯಾಗಿ ಶೇಂಗಾ ಮತ್ತು ಮೆಕ್ಕೆಜೋಳ ಏನು ಬೆಳೆದು ರೈತರು ಎಲ್ಲ ಹಾನಿಗೊಳಗಾದರು. ಒಬ್ಬರಿಗೆ ಪರಿಹಾರನೂ ಕೊಡಲಿಲ್ಲ. ಕಟ್ಟಿರ್ತಕ್ಕಂಥ ನಾವು ನಮ್ಮ ಬೆಳೆ ಕಟ್ಟಿರ್ತಕ್ಕಂಥ ಇನ್ಸೂರೆನ್ಸ್ಗೆ ಅವರು ಪರಿಹಾರ ಕೊಡಲಿಲ್ಲ. ಸರ್ಕಾರ ಆಗಿರ್ಬೋದು, ಕಂಪ್ನಿ ಆಗಿರ್ಬೋದು. ಕೇವಲ 16 ಪಂಚಾಯತಿಯಲ್ಲಿ ಒಂದು ಪಂಚಾಯತಿಗೆ ಮಾತ್ರ ಪರಿಹಾರ ಕೊಟ್ಟರು, ಕೋನಸಾಗರ ಪಂಚಾಯತಿಗೆ. ಇನ್ನು 15 ಪಂಚಾಯತಿಗೆ ನಾವು ಬೆಳೆ ವಿಮೆ ಕಳ್ಕೊಂಡಿರ್ತ ಕಟ್ಟಿದ್ದೀವಿ, ನಾವು ದುಡ್ಡು ಕಟ್ಟಿದ್ದೀವಿ. ಬ್ಯಾಂಕ್ನಲ್ಲಿ ಸಾಲ ಮಾಡಿ, ಬೇರೆಯವ್ರ ಹತ್ರ ಸಾಲ ಮಾಡಿ, ಬಂಗಾರ ಅಡ ಇಟ್ಟು ಆದರೂ ರೈತರಿಗೆ ಬೆಳೆ ವಿಮೆ ಆಗಿರ್ಬೋದು, ಬೆಳೆ ಪರಿಹಾರ ಆದರೂ ಕೊಡಲಿಲ್ಲ. ಆದ್ದರಿಂದ ರೈತರು ಜಾಗೃತರಾಗಿ ಪ್ರತಿಭಟನೆ ಮೂಲಕ ನಮ್ಮ ಹಕ್ಕನ್ನು ನಾವು ಕೇಳಿ ನಮಗೆ ಅನ್ಯಾಯ ಆಗೈತೆ ಕೊಡ್ರಿ ಅಂತ ಸರ್ಕಾರ ಆಗಿರ್ಬೋದು, ಇಲಾಖೆ ಆಗಿರ್ಬೋದು, ಅಧಿಕಾರಿಗಳಿಗೆ ನಾವು ಎಚ್ಕೊಂಡು ಅಂತ ಮಾಡಿ ಮುಂದೆ ನಾವು ಇದಕ್ಕೆ ಸೂಕ್ತ ಪರಿಹಾರ ಕೊಡಬೇಕು ಸರ್ಕಾರ ಮತ್ತು ಅಧಿಕಾರಿಗಳು. ನಾವು 2 ಸಾರಿ ಶಾಸಕರಿಗೆ ಮನವಿ ಮಾಡಿದ್ದೀವಿ, ನಮ್ಮ ಕ್ಷೇತ್ರ ಶಾಸಕರಿಗೆ, ಸರ್ ಒಂದು ಅಧಿಕಾರಿಗಳ ಮೀಟಿಂಗ್ ಕರೀರಿ, ರೈತರು ಭಾರಿ ಅನಾಹುತಕ್ಕೆ ಕೀಡಾಗಿದ್ದಾರೆ, ಭಾರಿ ರೈತರಿಗೆ.
ಬೆಂಕಿ ರೋಗ ಆ ಕಡೆ ಎಲ್ಲ ಸ್ವಲ್ಪ ಆಗೈತೆ ಎಲ್ಲ ಹೂವು, ಈ ಕಡೆ ಜಾಸ್ತಿ ಆಗೈತೆ. ನಮ್ಗೆ ಇನ್ನೂ ತಗ್ಲಿಲ್ಲ. ಹಂಗೆ ಬೆಂಕಿ ಮಳೆ ಮೊನ್ನೆ ಹನಿ ಬಂದ್ವಲ್ಲ, ಸ್ವಲ್ಪ ಕ್ಲಿಯರ್ ಆಗಿದೆ.
ಸ್ವಲ್ಪ ಹಂಗೆ ಕಳೆ.